ತಮಗೆಲ್ಲ ಸೇವಾದಳದ ಬಗ್ಗೆ ಈಗ ಮುಂದೆ ಮಾತನಾಡಿದವರು ತಿಳಿಸಿರ್ತಾರೆ. ಆದರೆ ಒಂದು ವಿಚಾರ, ನೂರು ವರ್ಷ ಆಗಿದೆ ಅಂಥೇಳಿ ಮಿತ್ರರು ಹೇಳಿದ್ರು. ನೂರು ವರ್ಷದ ಹಿಂದೆ ಇದು ಪ್ರಾರಂಭ ಮಾಡಿದಾಗ ಯಾವ ಧ್ಯೇಯೋದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದರು? ಆಗ ಕಾಂಗ್ರೆಸ್ನ ಸ್ವಾತಂತ್ರ್ಯ ಸಂಗ್ರಾಮ ನಡೀತಾ ಇತ್ತು. ಸ್ವಾತಂತ್ರ್ಯ ಸಂಗ್ರಾಮ ಒಂದು ಮಾಸ್ ಮೂಮೆಂಟು. ಮಾಸ್ ಮೂಮೆಂಟಲ್ಲಿ ನಡೀತಾ ಇರಬೇಕಾದ್ರೆ ಶಿಸ್ತಿಗೆ ಮತ್ತು ದೇಶದ ಬಗ್ಗೆ ತಿಳಿ ಹೇಳಲಿಕ್ಕಾಗಿ ಒಂದು ಸಂಘಟನೆಯ ಅವಶ್ಯಕತೆ ಇದ್ದಿದ್ದರಿಂದ ಆಗ ಇದನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಸಂಘಟನೆ. ಈ ಸಂಘಟನೆ ಪ್ರಾರಂಭ ಮಾಡಬೇಕಾದ್ರೆ ಹಲವಾರು ಜನರ ಸಹಕಾರದೊಂದಿಗೆ ಮಾಡಿದ್ದಾರೆ. ಅವತ್ತಿನ ದಿವಸ ತಮಗೆಲ್ಲ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ಹರ್ಡೀಕರ್ ಸಾಹೇಬ್ರ ಜೊತೆಯಲ್ಲಿ ಆರ್ ಎಸ್ ಎಸ್ನ ಸ್ಥಾಪಕರಾದವರೂ ಸಹ ಇದನ್ನು ಪ್ರಾರಂಭ ದಿನದಲ್ಲಿ ಇದನ್ನು ಪ್ರಾರಂಭ ಮಾಡಿದರು. ಮುಂದೆ ಒಂದು ಆರು ತಿಂಗಳು ವರ್ಷದಲ್ಲಿ ಅವರು ಬಿಟ್ಟು ಹೋಗಿ ಮತ್ತು ಆರ್ ಎಸ್ ಎಸ್ ಸ್ಥಾಪನೆ ಇಪ್ಪತ್ತೈದು ಅಂದರೆ ಇಲ್ಲಿಂದ ಒಂದು ವರ್ಷಕ್ಕೆ ಪ್ರಾರಂಭ ಆಯಿತು. ಆಗಲೂ ಸಹ ನಮ್ಮಲ್ಲಿ ರೈಟ್ ವಿಂಗು, ಲೆಫ್ಟ್ ವಿಂಗು ಎಲ್ಲ ವಿಂಗುಗಳು ಒಂದೇ ಸಂಗ್ರಾಮದಲ್ಲಿರಬೇಕಾದ್ರೆ ಅವರು ವ್ಯತ್ಯಾಸ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಯಾವ ರೀತಿ ಅವ್ರಿಗಿತ್ತಂಥ ವ್ಯತ್ಯಾಸವನ್ನು ಅಲ್ಲಿಂದಲೇ ಬೇರೆ ಮಾಡ್ಕೊಂಡು ಆಚೆ ಹೋದವರು. ಹಾಗಾಗಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮ್ಮ ಪಾಲು ಯಾವ ರೀತಿ ಇತ್ತು, ನಮ್ಮನ್ನು ಬಿಟ್ಟು ಹೋದವರು ಯಾವ ರೀತಿ ಅದನ್ನು ಬೇರೆ ರೀತಿಯಲ್ಲಿ ದೇಶ ಪ್ರೇಮ ಆಗಲಿ, ಸ್ವಾತಂತ್ರ್ಯ ಆಗಲಿ, ಧ್ವಜ ಆಗಲಿ, ಸಂವಿಧಾನ ಆಗಲಿ ಯಾವುದರಲ್ಲೂ ಗುರುತಿಸ್ಕೊಳ್ಳದೆ. ಈಗ ನಾವು ಎರಡು ದಿವಸದ ಹಿಂದೆ ಎಪ್ಪತ್ತೈದು ವರ್ಷ ನಮ್ಮ ಸಂವಿಧಾನ ಇಪ್ಪತ್ತಾರನೇ ತಾರೀಕು ನವಂಬರ್ ಎಪ್ಪತ್ತೈದು ವರ್ಷ ಆಗಿದೆ. ಅಲ್ಲೂ ಸಹ ನಾವು ಎರಡು ದಿವಸದ ಹಿಂದೆ ನೋಡಿದ್ವಿ, ಅವ್ರದ್ದೇ ಆದ ಒಂದು ಸಂಘಟನೆ ಇಲ್ಲೊಂದು ಬೆಂಗಳೂರಿನಲ್ಲಿ ಎಲ್ಲ ಸ್ವಾಮಿಗಳನ್ನ ಸೇರಿಸ್ಕೊಂಡು ಒಂದು ಕಾರ್ಯಕ್ರಮ ಮಾಡಿದ್ರು. ತ ಅವರೆಲ್ಲ ಹೋಗಿ ರಾಜಭವನಕ್ಕೆ ಹೋಗಿ ಒಂದು ಮೆಮೊರಾಂಡಮ್ ಏನು ಕೊಟ್ಟರು, ಆ ಮೆಮೊರಾಂಡಮ್ದಲ್ಲಿ ಏನೇನಿತ್ತು ಪತ್ರಿಕೆಯಲ್ಲಿ ಬಂತು, ಮಾಧ್ಯಮದಲ್ಲೂ ನೋಡಿದ್ರಿ. ತಮಗೆ ಗೌರವಿಸ್ತಕ್ಕಂಥ ಸ್ವ ಸಂವಿಧಾನ ಬೇಕು ಅಂತೇಳಿ ಕೇಳಿದ್ರು. ಅಲ್ಲಿಗೆ ನಾವು ಅರ್ಥ ಮಾಡ್ಕೋಬೇಕು, ಎಪ್ಪತ್ತೈದು ವರ್ಷದಲ್ಲಿ ಸೇವಾದಳ, ಕಾಂಗ್ರೆಸ್ ಆಗಲಿ, ಬೇರೆ ಬೇರೆ ಸಂಘಟನೆಗಳು ಪ್ರಾರಂಭ ಆದಮೇಲೆ, ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ಪ್ಲಸ್ ವರ್ಷಗಳಾದ ಮೇಲೆ ಇವರ ಭಾವನೆಗಳು ಆಗಾಗ ಆಗಾಗ ಮೆಲುಕು ಹೇಗೆ ಹಾಕ್ತಾ ಇರ್ತಾರೆ, ದೇಶದ ಜನರು ದಿಕ್ಕು ತಪ್ಪಿಸೋಂಥ ಕಾರ್ಯಕ್ರಮ ಯಾವ ರೀತಿ ನಡೀತಾ ಇದೆ, ಇದೆಲ್ಲ ನಾನು ತಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಹಿಂದೆ ಸ್ವಾತಂತ್ರ್ಯಕ್ಕಾಗಿ ನಾವು ನಮ್ಮ ಪೂರ್ವಜರು ಪಟ್ಟ ಶ್ರಮೆಯನ್ನು ಇವರು ಯಾವ ರೀತಿಯಲ್ಲಿ ಈಗ ಕೆಲವು ಹತ್ತು ವರ್ಷದಲ್ಲಿ ಯಾವ ರೀತಿ ಅಳಸಾಕ್ಲಿಕ್ಕೆ ಎಷ್ಟೋ ಸಂಸ್ಥೆಗಳನ್ನ ಅವರು ಟೇಕ್ ಓವರ್ ಮಾಡಿಕೊಂಡು ಬೇರೆ ಬೇರೆ ಸಂದೇಶವನ್ನು ಸಾರ್ತಾ ಇದ್ದಾರೆ. ಇದರಿಂದ ನಾವು ಎಚ್ಚರಿಕೆಯಾಗಿರಬೇಕು. ಎಪ್ಪತ್ತೈದು ವರ್ಷದ ನಂತರ ರಾಹುಲ್ ಗಾಂಧಿಯವರು ಈ ಯಂಗ್ ಬ್ರಿಗೇಡ್ ಯಾಕೆ ಸ್ಥಾಪನೆ ಮಾಡ್ತಾ ಇದ್ದಾರೆ ಅಂತ ಅರಿವು ತಮಗಿರಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬೀದಿಲಿ ನಿಂತು ಹೋರಾಟ ಮಾಡ್ತಕ್ಕಂಥ ದಿನಗಳದು. ಸೊ ಉಪವಾಸ ಆಗಲಿ, ಬೇರೆ ಬೇರೆ ರೀತಿಯ ಹೋರಾಟ. ಇವತ್ತು ಬೀದಿಯಲ್ಲಿ ನಿಂತು ಹೋರಾಟ ಮಾಡೋದಕ್ಕೆ ಜೊತೆ ಜೊತೆಗೆ ಇವತ್ತಿನ ನಮ್ಮ ಕೈಯಲ್ಲಿ ಹಿಡ್ಕೊಂಡಿರ್ತಕ್ಕಂಥ ಒಂದು ಸಣ್ಣ ಮೊಬೈಲು ಏನು ಬೇಕಾದರೂ ನಮ್ಮ ಈಗ ಹೇಳಿದ್ರು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರೆ ಅಂಥೇಳಿ, ಪೆಟ್ರೋಲು ಜೊತೆ ಬೆಂಕಿ ಕಡ್ಡಿ ಚಂದ್ರಪ್ಪನವರು. ಹಾಗೆ ಇವತ್ತು ಮೊಬೈಲ್, ರಾಹುಲ್ ಗಾಂಧಿ ರಾಜೀವ್ ಗಾಂಧಿಯವರು ಮೊಬೈಲ್ ತರಬೇಕಾದ್ರೆ ಅವ್ರಿದ್ ಅವ್ರಿಗಿದ್ದಂಥ ಉದ್ದೇಶ ಈಗ ಅದೇನಾಗೋಗಿದೆ, ಸಾಮಾಜಿಕ ಜಾಲತಾಣ ಅದನ್ನು ಬೆಂಕಿ ಕಡ್ಡಿ ಸಮ ಇಟ್ಕೊಂಡ್ಬಿಟ್ಟಿದ್ದಾರೆ. ವಾಟ್ಸಪ್ ಯೂನಿವರ್ಸಿಟಿ ಬೇರೆ ಬೇರೆ ಇದನ್ನೆಲ್ಲ ಇಟ್ಕೊಂಡು. ಅದಕ್ಕಾಗಿ ತಾವು ಏನು Young Brigade ಇದ್ದೀರಿ, ಬಹಳಷ್ಟು ಈ ದೇಶದ ಬಗ್ಗೆ ಎಲ್ಲ ತಿಳ್ಕೊಂಡು, ಯಾಕಂದರೆ ಇತಿಹಾಸ ತಿಳ್ಕೊಬೇಕಾಗಿರೋದು ಅಂತೇಳಿ ಕೆಲವು ವಿಚಾರ ನಮ್ಮ ನಾರಾಯಣ ಸ್ವಾಮಿಯವರು ಹೇಳಿದ್ರು, ಈ ಸಂಘಟನೆ ಪ್ರಮುಖರು ಹೇಗೆ ಪ್ರಮುಖ ಸ್ಥಾನದಲ್ಲಿದ್ದಾರೆ ಅಂತೇಳಿ. ಅದ್ರ ಜೊತೆ ಜೊತೆಗೆ ಶಿಸ್ತು ಏನಿದೆ, ಅವತ್ತಿನ ದಿನ ಸಹ ಶಿಸ್ತಿಗಾಗಿ ಸೇವಾದಳ ಬಂದಿದ್ದು. ಇವತ್ತು ನಾವು Young Brigade ಶಿಸ್ತಿನ ಜೊತೆಗೆ ನಮ್ಮ ದೇಶ ಪ್ರೇಮ ಯಂಗ್ಸ್ಟರ್ಸಲ್ಲಿ ಬರಬೇಕಾಗಿದೆ. ಅದಕ್ಕಾಗಿ ತಮ್ಮನ್ನು ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ಇದನ್ನು ಹೊಸದಾಗಿ ಪ್ರಾರಂಭಿಸಿದ್ದಾರೆ. ತಾವು ಈ ಶಿಸ್ತು ತರಬೇಕು ಅಂತ ಹೇಳಿದ್ರೆ ನಮ್ಮ ಯುವಕರ ಮನಸ್ಸಿನಲ್ಲಿ ಸ್ವಾತಂತ್ರ್ಯದ ಬಗ್ಗೆ, ದೇಶ ಪ್ರೇಮದ ಬಗ್ಗೆ, ನಮ್ಮ ಸ್ವಾತಂತ್ರ್ಯ ಎಲ್ಲಿಗೆ ನಡೀತಾ ಇದೆ ಎಪ್ಪತ್ತೈದು ವರ್ಷದಲ್ಲಿ, ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದರೆ ಎಲ್ಲಿಗೆ ಸಾಗತ್ತೆ ಅನ್ನೋ ವಿಚಾರವನ್ನು ಅವ್ರಿಗೆಲ್ಲ ತಿಳಿಸ್ಬೇಕು ಅಂತ ಹೇಳಿದ್ರೆ ತಾವು ಮೊದಲು ತಮ್ಮ ಸಂಘಟನೆಯನ್ನು ಅತಿ ಹೆಚ್ಚು ಜನರಲ್ಲಿ ವಿಸ್ತರಿಸಬೇಕಾಗ್ತದೆ. ಕೇವಲ ನಾವು ಕಷ್ಟಪಟ್ಟು ಮಾಡಿದ್ರೆ, ಶ್ರಮಪಟ್ಟು ಮಾಡಿದ್ರೆ ಮಾತ್ರ ಸಾಲದು, ನಾವು ಹಾರ್ಡ್ ವರ್ಕ್ ಜೊತೇಲಿ ನಾವು ಅದನ್ನು ಒಂದು ಟೆಕ್ನಿಕಲ್ ವೇ ರೀತಿಯಾಗಿ ತಗೊಂಡು ಹೋಗಬೇಕು ಅಂತ ಹೇಳಿದ್ರೆ ತಾವೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಅತಿ ಸಕ್ರಿಯರಾಗಬೇಕು. ಆ ಸಕ್ರಿಯರಾಗಬೇಕು ಅಂತ ಹೇಳಿದ್ರೆ ಆ ರೀತಿಯ ಮನೋಭಾವವುಳ್ಳ ಜನರನ್ನು ಇತಿಹಾಸವನ್ನು ತಿಳಿಸಿ ಹೇಳಿ ತಿಳಿ ಹೇಳಿಕೆ ಮುಂದಕ್ಕೆ ಸಾಗಬೇಕು ಅಂತ ತಿಳಿಸ್ತಾ, ಈಗ ಬರೀ ಸೇವೆ ಅಂತ ಹೇಳಿದ್ರೆ ಸೇವೆ ಮಾತ್ರ ಅಂತಲ್ಲ, ಸೇವಾದಳ ಸೇವೆ ಜೊತೆ ಜೊತೆಗೆ ಶಿಸ್ತಿನ ಜೊತೆ ಜೊತೆಗೆ ಗುರಿ ಇಟ್ಕೋಬೇಕು ಅಂತೇಳಿ ಸ್ನೇಹಿತರು ಹೇಳಿದ್ದಾರೆ. ಅದ್ರ ಜೊತೆಗೆ ಕೆಲವು ನಮ್ಮ ನಾಯಕರ ಬಗ್ಗೆನೂ ಉಲ್ಲೇಖ ಮಾಡಿದ್ದಾರೆ. ತಮಗೆ ತಿಳಿದಿರ್ಬೋದು, ಮುಖ್ಯಮಂತ್ರಿಗಳಾಗಿದ್ದರು ಹರೀಶ್ ರಾವತ್ ಅಂತೇಳಿ, ನಮ್ಮ ಆಲ್ ಇಂಡಿಯಾ ಉತ್ತರಾಖಂಡದು ಸೇವಾದಳದ ಅವರು ಅಧ್ಯಕ್ಷರಾಗಿದ್ದರು. ಆ ರೀತಿ ಭಾಳ ಜನ ಸೇವಾದಳದಲ್ಲಿ ಕಾರ್ಯವಹಿಸಿದವರು ಪ್ರಮುಖ ಸ್ಥಾನಗಳಲ್ಲಿದ್ದಾರೆ. ಈ ಹಿಂದೆ ಫ್ರಂಟಲ್ ಆರ್ಗನೈಸೇಷನ್ ಅನ್ನೋರು ಎಲೆಕ್ಷನ್ ಕಮಿಟಿ ಮೆಂಬರ್ಸ್, ಕಾಂಗ್ರೆಸ್ನ A I C C election committee member ಅಂದರೆ ನಮ್ಮ ಐನೂರ ನಲವತ್ತೈದು ರಾಜ್ಯದಲ್ಲಿ ನಡೀತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ಟಿಕೆಟ್ನ ಕ್ಲಿಯರೆನ್ಸ್ ಮಾಡೋ ಸಮಿತಿಯಲ್ಲಿ ಸೇವಾದಳದ ಅಧ್ಯಕ್ಷರು ಸಹ ಒಬ್ಬರು. ಈ ರೀತಿಯಾಗಿ ಅತಿ ಪ್ರಾಮುಖ್ಯವಾದ ಈ ಘಟಕಗಳು. ಹಾಗಾಗಿ ತಾವು ಶ್ರಮ ಇಟ್ಟು ಸ್ನೇಹಿತರು ಹೇಳ್ದಂಗೆ ಗುರಿ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಯ್ತು ಅಂದರೆ ಪಕ್ಷಕ್ಕೂ ಒಳ್ಳೇದು ಬರ್ತದೆ, ದೇಶಕ್ಕೂ ತಮ್ಮಿಂದ ಒಳ್ಳೇದಾಗತ್ತೆ ಅಂತ ಹೇಳ್ತಾ ನನ್ನನ್ನು ಕರೆದು ನಿಮ್ಮ ಜೊತೆ ಎರಡು ಮಾತು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟ ವೇದಿಕೆಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.